ನೋಡಿ, VC cabin ಹೇಗಿರುತ್ತೆ ಅಂತ ನೀವು ನೋಡೋದು, ಆ ಸೀಟು ಹಾಗಲ್ಲಪ್ಪ, ಹಾಟ್ ಸೀಟು. ಸರ್, ಹೇಗಿದೆ ಸರ್ ನಿಮ್ಮ ಹಾಟ್ ಸೀಟ್ ಇವಾಗ?
ಕುಲಪತಿಗಳು ಅಂದರೆ ಅದರದೇ ಆದಂಥ ಒಂದು ವರ್ಚಸ್ಸಿತ್ತು, ಒಂದು ಚೇರಿಗೆ ಗೌರವ ಇತ್ತು. ಇದು ಅಧಿಕಾರಿಗಳಿಗಿಂತ ಈ ವಿಶೇಷವಾದಂಥ ಜಾಗ ಇದು. ಇದಕ್ಕೆ ಒಂದು ಪೀರಿಯಡ್ ಇರುತ್ತದೆ. ಅಧಿಕಾರಿಗಳಂದ್ರೆ ಸರ್ವಿಸ್ ಮುಗಿಯೋವರೆಗೂ ಇರುತ್ತದೆ. ಜೊತೆಗೆ ಇಲ್ಲಿ ಯಾವುದೇ ಒಬ್ಬ ಕಾಯಂ ನೌಕರ ಇಲ್ಲದೇ ಇರೋದ್ರಿಂದ, ಕಾಯಂ ಬೋಧಕರು ಇಲ್ಲದೇ ಇರೋದ್ರಿಂದ, ಸೊ ನನಗೆ ಇದು ತುಂಬ ಚಾಲೆಂಜಿಂಗ್ ಟಾಸ್ಕು ಆಗಿತ್ತು. ಜೊತೆಗೆ ಎಲ್ಲವೂ ನಾನೇ, ಜವಾನ ದಿವಾನ. ಪಕ್ಕದ ಮನೆಯವರು ಅಲ್ಲ, ಪಕ್ಕದ ಮನೆಯವರು ಹೇಳ್ತಾಯಿದ್ರು, ಏನು ಇಷ್ಟೆಲ್ಲ ಗಲಾಟೆ ಮಾಡ್ತೀರಾ, ಇಲ್ಲಿ ಏನು ನಡೀತಾ ಇದೆ ಅಂತ.
ಬಗ್ಗೆ ಅವೇರ್ ಇರಲಿಲ್ಲ ಸರ್.
ಇದು ಯೂನಿವರ್ಸಿಟಿ ಅಂತಾರೆ, ಆ ಯೂನಿವರ್ಸಿಟಿನ ಎಷ್ಟು ವರ್ಷಗಳಿಂದ ಇದೆ ನಮ್ಗೆ ಗೊತ್ತೇ ಇರಲಿಲ್ಲ. ಇಲ್ಲಿ ಮಾಜಿ ಮುಖ್ಯಮಂತ್ರಿಗಳು ಇರ್ತಕ್ಕಂಥದ್ದು ನನಗೆ 2011-12ರಲ್ಲಿ ನನ್ನ ನಾಟಕ ಅಕಾಡೆಮಿ, ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ ಬಂದಂಥ ಸಂದರ್ಭ ಅದು. ನಮ್ಮ ವಿಶ್ವವಿದ್ಯಾಲಯದಲ್ಲಿ ಏನು ಪರ್ಮನೆಂಟು ಉದ್ಯೋಗಿಯೂ ಇಲ್ಲ, ನೌಕರೂ ಇಲ್ಲ. ಆದರೂ ಸಹ ನೋಡಿ ಟೀಚಿಂಗ್ ಎಕ್ಸಲೆನ್ಸಿ ಇದೆ ನಮಗೆ. ಅದರಲ್ಲೂ ಎಸ್ಪೆಷಲಿ ಈ ವಿಶ್ವವಿದ್ಯಾಲಯ ವಿಶೇಷವಾದದ್ದು ಇದು.
ಆತ್ಮೀಯರೇ, ನಾವು ಜೀವನದಲ್ಲಿ ಮುಂದೆ ಬರಬೇಕು ಅಂತ ಹೇಳಿದ್ರೆ ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು. ಹಾಗಾಗಿ ಜೀವನಕ್ಕೆ ಬೇಕಾದಂಥ ಕಲೆಗಳನ್ನು ಕಲಿಸುವಂತಹ ಒಂದು ವಿಶ್ವವಿದ್ಯಾನಿಲಯಕ್ಕೆ ಬಂದಿದ್ದೀನಿ. ಯಾವುದದು ವಿಶ್ವವಿದ್ಯಾಲಯ? ಜೀವನಕ್ಕೆ ಬೇಕಾದಂಥ ಮೌಲ್ಯಗಳನ್ನು ಕಲಿಸುವಂತಹ ಗುರುಗಳನ್ನ ಭೇಟಿ ಮಾಡಿ ವಿಶ್ವವಿದ್ಯಾಲಯದ ಪರಿಚಯ ಮಾಡ್ಕೊಳ್ಳೋಣ ಅಂತ ನಾನಿವತ್ತು ಬಂದಿದ್ದೀನಿ. ಡಿಜಿಟಲ್ ಮಾಧ್ಯಮದ ವಿಶೇಷ ಕಾರ್ಯಕ್ರಮ ಇದು. ಯಾರೆಲ್ಲ ಜೀವನದಲ್ಲಿ ಉನ್ನತ ಶಿಕ್ಷಣ ಮಾಡಬೇಕು ಅಂದ್ಕೊಂಡಿದ್ರ, ಅದರಲ್ಲೂ ಕೂಡ ಕಲೆಗಳಲ್ಲಿ ನಾನಿವತ್ತು ಬಂದಿದ್ದೀನಿ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿರುವಂಥ ಪ್ರತಿಷ್ಠಿತ ವಿಶ್ವವಿದ್ಯಾಲಯಕ್ಕೆ. ಹೌದು, ನೀವು ನೋಡ್ಬೋದು, ನನ್ನ ಮುಂದೆ ಕಾಣಿಸ್ತಾ ಇದೆ ಕರ್ನಾಟಕ ರಾಜ್ಯ ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಸಂಗೀತ ಮತ್ತು ಪ್ರದರ್ಶಕ ಕಲೆಗಳ ವಿಶ್ವವಿದ್ಯಾಲಯಕ್ಕೆ. ಹೌದು, ಇಲ್ಲಿ ಪ್ರದರ್ಶಕ ಕಲೆಗಳ ಅಂತ ಬಂದರೆ ಸಂಗೀತ, ನಾಟಕ, ನೃತ್ಯ, ಬೇರೆ ಬೇರೆ ರೀತಿಯಾದಂಥ ಕಲೆಗಳನ್ನ ಉನ್ನತ ಶಿಕ್ಷಣ ಮಟ್ಟದಲ್ಲಿ ಕಲಿಸ್ಕೊಡೋದಕ್ಕೆ ಒಂದು ಸೀಮಿತವಾದಂಥ ವಿಶ್ವವಿದ್ಯಾಲಯ. ಪ್ರಸ್ತುತ ಸನ್ಮಾನ್ಯ ಕುಲಪತಿಗಳಾದಂತಹ ನಾಗೇಶ್ ವಿ ಬೆಟ್ಟಕೋಟೆ ಅವ್ರನ್ನ ಭೇಟಿ ಮಾಡಿ ಅವರು ಬಂದಾದ ನಂತರ ಸಾಕಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಈ ವಿಶ್ವವಿದ್ಯಾಲಯಕ್ಕೆ ಮಾಡ್ಕೊಂಡು ಬಂದಿದ್ದಾರೆ. ಕಲೆ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ಡ್ರಾಮಾ ಆಗಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಪ್ರದರ್ಶಕ ಕಲೆಗಳಲ್ಲಿ ಬರುವಂಥ ಕಲೆಗಳನ್ನ ವಿಭಿನ್ನ ರೀತಿಯಲ್ಲಿ ಪ್ರಾಯೋಗಿಕಾತ್ಮಕವಾಗಿ ಇಲ್ಲಿ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಮಾಸ್ಟರ್ ಡಿಗ್ರಿಯಲ್ಲಿ. ಪ್ರಸ್ತುತ ಇರುವಂಥ VC Nagesh V Betakote ಅವರು ಮೂಲತಃ ರಂಗಭೂಮಿ ಕಲಾವಿದರು. ಸಾಕಷ್ಟು ನಾಟಕಗಳನ್ನು ನಿರ್ದೇಶನ ಮಾಡಿದ್ದಾರೆ. ರಂಗಭೂಮಿಗೆ ಸಂಬಂಧಪಟ್ಟಂತಹ ಅನೇಕ ಪುಸ್ತಕಗಳನ್ನ ಬರೆದಿದ್ದಾರೆ. ಇವರ ಅಂಡರಲ್ಲಿ ಸಾಕಷ್ಟು ಜನ ವಿದ್ಯಾರ್ಥಿಗಳು ಸಂಶೋಧನಾತ್ಮಕ ಮಹಾಪ್ರಬಂಧವನ್ನು ಹೊರತಂದಿದ್ದಾರೆ. ಕಳೆದ ಬಾರಿಯಾಗೂ ಕೂಡ ನಮ್ಮ ಗಂಗೂಬಾಯಿ ಹಾನಗಲ್ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ಕಾರ್ಯನಿರ್ವಹಿಸಿದ್ರು. ಅವರ ಕಾರ್ಯವೈಖರಿಯನ್ನು ನೋಡಿ ನಮ್ಮ ಶಿಕ್ಷಣ ಇಲಾಖೆಯವರು ಮತ್ತೊಮ್ಮೆ ಅವರನ್ನ VC ಆಗಿ ಮುಂದುವರಿಯಲಿಕ್ಕೆ ಮಾಡಿದ್ದಾರೆ. ಬನ್ನಿ ಅವರನ್ನ ಭೇಟಿ ಮಾಡಿ ಇಲ್ಲಿ ಏನೆಲ್ಲ ಕಲೆಗಳ ಪ್ರದರ್ಶನ ಕಲೆಗಳನ್ನು ಶಿಕ್ಷಣ ರೂಪದ ಕೊಡ್ತಾ ಇದ್ದಾರೆ, ಯಾವ ರೀತಿ ಡೆವಲಪ್ಮೆಂಟ್ ಮಾಡಿದ್ದಾರೆ, ಮತ್ತು ಉನ್ನತ ಶಿಕ್ಷಣ ಮಟ್ಟದಲ್ಲಿ ಈ ಥರ ಕಲೆಗಳನ್ನ ತಗೊಬಂದರೆ ಬದುಕಿನ ಮೌಲ್ಯವರ್ಧನೆಗೆ ಶೈಕ್ಷಣಿಕವಾಗಿ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತೇಳಿ ಅವ್ರನ್ನೇ ಕೇಳ್ತಾ ಹೋಗೋಣ ಬನ್ನಿ. ಒಂದು ರೀತಿಯಾಗಿ ನಾವಿವತ್ತು ಕರ್ನಾಟಕ ರಾಜ್ಯ ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಸಂಗೀತ ಮತ್ತು ಪ್ರದರ್ಶಕ ಕಲೆಗಳ ವಿಶ್ವವಿದ್ಯಾಲಯ ಟೂರ್ ಜೊತೆಗೆ ಡಾಕ್ಟರ್ ನಾಗೇಶ್ ವಿ ಬೆಟ್ಟಕೋಟೆ ಅವರ ಬದುಕಿನ ಕಥೆಯನ್ನು ನಿಮ್ಮ ಜೊತೆ ಅನಾವರಣ ಮಾಡ್ತೀವಿ. ಬನ್ನಿ, ಎಲ್ರಿಗೂ ಕೂಡ ಸ್ವಾಗತ. ಒಂದು ರೀತಿಯಾಗಿ ಇದು ಶೈಕ್ಷಣಿಕವಾಗಿ ಯಾರೆಲ್ಲ ಜೀವನದಲ್ಲಿ ಪ್ರದರ್ಶಕ ಕಲೆಗಳನ್ನ ಕಲಿಬೇಕು ಅಂದ್ಕೊಂಡಿದ್ರೆ ಅವರಿಗೆಲ್ಲ ಬೆಸ್ಟು ಒಂದು ವಿಡಿಯೋ ಅಂದ್ಕೊಳ್ತೀನಿ. ಮತ್ತು ಎಷ್ಟೋ ಜನಕ್ಕೆ ಈ ಯೂನಿವರ್ಸಿಟಿ ಬಗ್ಗೆ ಮಾಹಿತಿನೇ ಇಲ್ಲ. ಹಾಗಾಗಿ ನಾನಿವತ್ತು ಒಂದು ರೀತಿಯಾಗಿ ಅವೇರ್ನೆಸ್ ಕೊಡೋದ್ರ ಜೊತೆಗೆ ಶೈಕ್ಷಣಿಕ ಮಟ್ಟದಲ್ಲಿ ಯಾವ ರೀತಿಯಾಗಿ ಉನ್ನತ ಶಿಕ್ಷಣದಲ್ಲಿ ಪ್ರದರ್ಶಕ ಕಲೆಗಳಿಗೆ ಮಾನ್ಯತೆ ಕೊಟ್ಟಿದ್ದಾರೆ ಅಂತ ಹೇಳಿ ತೋರಿಸ್ತಾ ಹೋಗ್ತೀನಿ. ಸಾಂಸ್ಕೃತಿಕ ನಗರಿ ಮೈಸೂರಲ್ಲಿ ಬರುವಂತಹ ಲಕ್ಷ್ಮೀಪುರಂ ಜೇಲಿ ರೋಡಲ್ಲೇ ಪ್ರಮುಖವಾಗಿ ಈ ವಿಶ್ವವಿದ್ಯಾಲಯ ಇದೆ. ಬನ್ನಿ ಒಳಗಡೆ ಹೋಗೋಣ. ಮೊಟ್ಟ ಮೊದಲನೇ ಬಾರಿಗೆ ಮಾಧ್ಯಮ ಜಗತ್ತಿನಲ್ಲೇ ಒಂದು ರೀತಿಯಾಗಿ ವಿಶ್ವವಿದ್ಯಾಲಯ ಟೂರ್ ಮಾಡ್ತಾ ಇರೋದು ನಮ್ಮ ಡಿಜಿಟಲ್ ಮಾಧ್ಯಮದ ಮುಖಾಂತರನೇ. ವಿಶ್ವವಿದ್ಯಾಲಯ ಹೇಗಿದೆ, ಹೇಗೆಲ್ಲ ಇಲ್ಲಿ ಕಾರ್ಯನಿರ್ವಹಿಸ್ತಾರೆ, ಯಾವೆಲ್ಲ ವಿದ್ಯಾರ್ಥಿಗಳು ಬಂದು ಇಲ್ಲಿ ಕಲಿಕೆಯನ್ನು ನಿರ್ವಹಿಸ್ತಾರೆ. ಪ್ರೊಫೆಸರ್ ನಾಗೇಶ್ ವಿ ಬೆಟ್ಟಕೋಟೆ ಅವರು ಮೂಲತಃ ಪ್ರಾಧ್ಯಾಪಕರಾಗಿ ತಮ್ಮ ಶೈಕ್ಷಣಿಕ ವೃತ್ತಿಯನ್ನು ಆರಂಭ ಮಾಡಿದ್ರು ಕೂಡ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಡ್ರಾಮಾ ವಿಭಾಗದಲ್ಲಿ ಪ್ರಾಧ್ಯಾಪಕರಾಗಿ, ಮುಖ್ಯಸ್ಥರಾಗಿ ಹಲವಾರು ಡ್ರಾಮಾ ಕಾರ್ಯಕ್ರಮಗಳನ್ನ ಮಾಡ್ಕೊ ಬಂದಿದ್ರು. ಅವರ ಮಾರ್ಗದರ್ಶನದಲ್ಲಿ ಅನೇಕ ರಂಗಭೂಮಿ ಗೀತೆಗಳಾಗಿರ್ಬೋದು, ರಂಗಭೂಮಿ ನಾಟಕಗಳು ಪ್ರದರ್ಶನಗೊಂಡಿದ್ದಾವೆ. ಅದ್ರ ಜೊತೆಗೆ ಅವರು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ವಿಚಾರ ಸಂಕಿರಣಗಳಲ್ಲಿ ತಮ್ಮದೇ ಆದಂಥ ವಿಚಾರಣೆಗಳನ್ನ ಮಂಡನೆ ಮಾಡ್ಕೊಂಡು ಬಂದಿದ್ದಾರೆ. ಇವಾಗ ಅನೇಕ ಜನರಿಗೂ ಕೂಡ ಅವರು ಮಾರ್ಗದರ್ಶಕರಾಗಿ ಕಾರ್ಯನಿರ್ವಹಿಸ್ತಿದ್ದಾರೆ. ನಾಗೇಶ್ ವಿ ಬೆಟ್ಟಕೋಟೆ ಅವರು ಬಂದಾದ ನಂತರ ನೆನೆಗುದಿಗೆ ಬಿದ್ದಂತಹ ನಮ್ಮ ಡಾಕ್ಟರ್ ಗಂಗೂಬಾಯಿ ಹಾನಗಲ್ ವಿಶ್ವವಿದ್ಯಾಲಯ ಇವಾಗ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ನೋಡ್ಬೋದು. ಇಲ್ಲೆಲ್ಲ ನಾವು ನೋಡ್ತಾ ಇದ್ದೀವಿ, ನೋಡ್ಬೋದು ಸುತ್ತ ಗ್ರೀನರಿ ಇದೆ, ಒಂದು ಕ್ಯಾಂಪಸ್ ಅಂದರೆ ಯಾವ ರೀತಿ ಇರುತ್ತೆ ಅಂತ ಹೇಳಿ. ಅವರು ಬಂದಾದ ನಂತರ ಇದನ್ನೆಲ್ಲ ಒಂದು ರೀತಿಯಾಗಿ ನಿಯೋಜಿತವಾಗಿ ಆಯೋಜಿತವಾಗಿ ಮಾರ್ಪಾಡು ಮಾಡಿದ್ದಾರೆ. ಮೊಟ್ಟ ಮೊದಲನೇ ಬಾರಿಗೆ ಮಾಧ್ಯಮ ಜಗತ್ತಲ್ಲೇ ನಾವು ಮೈಸೂರು ವಿಶ್ವವಿದ್ಯಾಲಯನ ಒಂದು ರೀತಿಯಾಗಿ ಟೂರ್ ಮಾಡ್ತಾ ಇದ್ದೀವಿ. ಕರ್ನಾಟಕ ರಾಜ್ಯ ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಸಂಗೀತ ಮತ್ತು ಪ್ರದರ್ಶಕ ಕಲೆಗಳ ವಿಶ್ವವಿದ್ಯಾಲಯ ಕಥೆಗೆ ಸ್ವಾಗತ, ಸುಸ್ವಾಗತ. ಆಲ್ಮೋಸ್ಟ್ ಅಲ್ಲೋ ನಿಮ್ಗೆ ಗೊತ್ತೇ ಇರುತ್ತೆ VC ಅವರು ಎಷ್ಟು ಬ್ಯುಸಿ ಇರ್ತಾರೆ ಅಂತ ಹೇಳಿ. ಆದರೂ ಅವ್ರು ಟೈಮ್ ತಗೊಂಡು ನಮ್ಮ ಡಿಜಿಟಲ್ ಮಾಧ್ಯಮದ ವೀಕ್ಷಕರಿಗೋಸ್ಕರ ಒಂದು ಎಜುಕೇಷನ್ ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ನೋಡೋಣ ಸರ್ ಎಷ್ಟು ಬ್ಯುಸಿ ಆಗಿದ್ದಾರೆ ಅಂತ ಹೇಳಿ. ನಮಸ್ತೆ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಏನು ಕಂಗ್ರ್ಯಾಚುಲೇಷನ್ ಸರ್, ಮತ್ತೊಮ್ಮೆ VC ಆಗಿದ್ದೀರಲ್ಲ.
Thank you, thank you, thank you, thank you, thank you.
ಹಾಗಾಗಿ ನನಗೆ ಗೊತ್ತು ನೀವು ತುಂಬ ಸಾಕಷ್ಟು ಬ್ಯುಸಿ ಇದ್ದೀರಾ ಅಂತ. ಆದರೂ ನಮ್ಮ ಡಿಜಿಟಲ್ ಮಾಧ್ಯಮದ ವೀಕ್ಷಕರಿಗೋಸ್ಕರನೇ ನಾನು ಮೈಸೂರಿಗೆ ಬಂದಾಗ ತುಂಬ ದಿನಗಳಿಂದ ಅಂದ್ಕೊಂಡಿದ್ದೆ ಸರ್, ಈ ರೀತಿಯಾದ ಒಂದು ಯೂನಿವರ್ಸಿಟಿ ಇದೆ ಅಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಅಂದರೆ ಇಲ್ಲಿ ಓದೋವಂಥವ್ರಿಗೆ ಗೊತ್ತಿಲ್ಲ.
ಹಾಂ,
ಹಾಗಾಗಿ ಮಾಹಿತಿ ಕೊಡೋಣ
ಅದೇ ಈ ಓದಂಥವ್ರಿಗೆ ಅವರಿಗೆ ಇದು ಡಿಗ್ರಿನಾ, ಮಾಸ್ಟರ್ ಡಿಗ್ರಿನಾ, ಅದು ಕಾಲೇಜಾ, ಯೂನಿವರ್ಸಿಟಿಯಾ ಅಂತ ಅನ್ನೋದೇ ಅನುಮಾನಗಳಿತ್ತು ಇಲ್ಲಿಯವರೆಗೂ.
ತುಂಬ. ಹಾಗಾಗಿ ನಮ್ಮ ಇದು ಡಿಜಿಟಲ್ ಮಾಧ್ಯಮದಲ್ಲಿ ಮಾಡಿದರೆ ಪ್ರತಿಯೊಂದು ಹಳ್ಳಿಗೂ ತಲುಪುತ್ತೆ ಅಂತ ಹೇಳಿ ನಾನು ನಿಮಗೆ ಕರೆ ಮಾಡಿದಾಗ ನೀವು ನನಗೆ ಟೈಮ್ ಕೊಟ್ಟು ಬನ್ನಿ ಅಂತ ಹೇಳಿದ್ರಲ್ಲ, ತುಂಬ ಹೃದಯದ ಧನ್ಯವಾದಗಳು ಸರ್.
ಓ, thank you, thank you. ಹಾಂ ಹಾಂ ಹಾಂ, ಸಂತೋಷ ಆಯಿತು, ಸಂತೋಷ, thank you.
ಹೇಗಿದ್ದೀರಾ Madam? ಹೇಗಿದ್ದಾರೆ?
ಚೆನ್ನಾಗಿದ್ದಾರೆ, ಚೆನ್ನಾಗಿದ್ದಾರೆ, ಚೆನ್ನಾಗಿದೆ.
ಓಕೆ ಸರ್, ನಿಮ್ಮ ಮುಖಾಂತರ ಒಂದು ರೀತಿಯಾಗಿ ಗಂಗೂಬಾಯಿ ಹಾನಗಲ್ ಯೂನಿವರ್ಸಿಟಿನ ಟೂರ್ ಮಾಡೋಣ, ಬರ್ಬೋದಾ ನಮ್ಮ ಜೊತೆ?
ಒಂದು 5 ನಿಮಿಷ
ಹಾಂ, ಆಗ್ಬೋದು.
ಬನ್ನಿ ಬನ್ನಿ.
ಹಾಂ, ಓಕೆ.
ನೋಡಿ VC cabin ಹೇಗಿರುತ್ತೆ ಅಂತ ನೀವು ನೋಡೋದು, ಆ ಸೀಟು ಹಾಗಲ್ಲಪ್ಪ, ಹಾಟ್ ಸೀಟು. ಸರ್ ಹೇಗಿದೆ ಸರ್ ನಿಮ್ಮ ಹಾಟ್ ಸೀಟ್ ಇವಾಗ?
<laughs> ಬೆಂದು ಬೆಂದು ಒಂದು ರೀತಿ ಮಾಗುವ ಹಂತಕ್ಕೆ ತಲುಪಿದ್ದೀವಿ ಅಷ್ಟು.
<laughs> ಹಾಂ,
ಸೊ ಎಲ್ಲವನ್ನೂ ಕಂಡಿದ್ದೀವಿ ಈ ಸೀಟಲ್ಲಿ.
ಓಕೆ.
ಸೊ ಇಲ್ಲಿ ಸುಖಕ್ಕಿಂತ <laughs> ಅನುಭವಗಳೇ ಹೆಚ್ಚು.
<laughs>
ಸೊ ಮನುಷ್ಯನನ್ನು ತುಂಬ, ಮನುಷ್ಯ ಮತ್ತು ಸಮಾಜದ ಒಟ್ಟಿಗೆ ಅಧಿಕಾರಿಗಳ ಅಥವಾ ಇದು ಅಧಿಕಾರಿಗಳಿಗಿಂತ ಈ ವಿಶೇಷವಾದಂಥ ಜಾಗ ಇದು. ಇದಕ್ಕೆ ಒಂದು ಪೀರಿಯಡ್ ಇರುತ್ತದೆ. ಅಧಿಕಾರಿಗಳಂದ್ರೆ ಸರ್ವೀಸ್ ಮುಗಿಯೋವರೆಗೂ ಇರುತ್ತದೆ. ಸೊ ಈ ಅವಧಿನಲ್ಲಿ ನಾವು ಏನೆಲ್ಲ ಮಾಡಬೇಕು ಅಂತ ಅನ್ನೋಂಥದ್ದು ಅದಕ್ಕೆ ಅಷ್ಟಕ್ಕೆ ಸೀಮಿತ ಆಗಿರ್ತದೆ. ಅಷ್ಟರೊಳಗಡೆ ಎಲ್ಲವನ್ನು ಅರ್ಥ ಮಾಡಿಕೊಂಡು ಮಾಡಬೇಕಾಗತ್ತೆ.
ಇನ್ನು ಹೊರಗಡೆ ಜನಗಳು ನೋಡಿದಾಗ ಏನು ಹೇಳ್ತಾರೆ, ಓ VC ಅವರಲ್ಲಪ್ಪ, ಅವ್ರಿಗೇನು ಪ್ರೊಫೆಸರ್ ಎಲ್ಲ ಪಾಠ ಮಾಡ್ತಾರೆ, ಲೆಕ್ಚರ್ ಎಲ್ಲ ಪಾಠ ಮಾಡ್ಕೊಂಡು ಹೋಗ್ತಾರೆ, ಪ್ರಾಧ್ಯಾಪಕರು ಬರ್ತಾರೆ, ಸ್ಟೂಡೆಂಟ್ ಬರ್ತಾರೆ, ಇವ್ದೇನಿಲ್ಲ ಸರ್ ಫೈಲ್ ಚೆಕ್ ಮಾಡೋದು ಅಷ್ಟೇ ಅಂತ ಇರುತ್ತೆ.
ಹೌದು. ಹಾಂ,
ಅಷ್ಟೇನಾ ಸರ್ ನಿಮ್ಮ ಜಾಬ್ ರೋಲು?
ಇತ್ತೀಚಿನ ದಿನಗಳಲ್ಲಿ ಅದಲ್ಲ. ಈ ಹಿಂದೆ ಆ ಥರದ ಇತ್ತು. ಆ ಥರದ ಒಂಥರ ಕುಲಪತಿಗಳು ಅಂತಂದರೆ ಅದರದ್ದೇ ಆದಂಥ ಒಂದು ವರ್ಚಸ್ಸಿತ್ತು, ಒಂದು ಚೇರಿಗೆ ಗೌರವ ಇತ್ತು. ಆದರೆ ಆ ಕಾನೂನಾತ್ಮಕವಾಗಿ ಆ ಗೌರವ ಎಲ್ಲಿ ಹೋಗಿಲ್ಲ. ಆದರೆ ಜನಗಳು ನೋಡೋ ರೀತಿಯಲ್ಲಿ ಅಥವಾ ವಿಶ್ವವಿದ್ಯಾಲಯ ಇತ್ತೀಚಿನ ದಿನಗಳಲ್ಲಿ ವಿಶ್ವವಿದ್ಯಾಲಯಗಳು ನಡೀತಿರೋ ರೀತಿ ಅದು ಬೇರೆಯೇ ಆಗಿದೆ. ಅದರಲ್ಲೂ ಎಸ್ಪೆಷಲಿ ಈ ವಿಶ್ವವಿದ್ಯಾಲಯ ವಿಶೇಷವಾದದ್ದು ಇದು. ಸೊ ಇಲ್ಲಿ ನಾವು ಪ್ರಾರಂಭಕ್ಕೆ ಏನೆಲ್ಲ ಆಗಬೇಕು ಅಂತ ಸರ್ಕಾರ ಬಯಸಿತ್ತು, ಅದಾಗಿಲ್ಲ.
ಓಕೆ ಸರ್, ನೀವು ಬಂದ
ಸೊ ಮತ್ತು ಜೊತೆಗೆ ಇಲ್ಲಿ ಯಾವುದೇ ಒಬ್ಬ ಕಾಯಂ ನೌಕರ ಇಲ್ಲದೇ ಇರೋದ್ರಿಂದ, ಕಾಯಂ ಬೋಧಕರು ಇಲ್ಲದೇ ಇರೋದ್ರಿಂದ, ಸೊ ನನಗೆ ಇದು ತುಂಬ ಚಾಲೆಂಜಿಂಗ್ ಟಾಸ್ಕು ಆಗಿತ್ತು. ಜೊತೆಗೆ ಎಲ್ಲವೂ ನಾನೇ, ಜವಾನ ದಿವಾನ
ಹೆಂಗಿದೆ ನೋಡಿ ವರ್ಡಿಂಗ್ಸು, ಜವನ ದಿವಾನ ಅಂತ ನಾವು ಅನ್ಕೊಳ್ತೀವಿ.
ದಿವಾನ
ಸರ್ ಏನಪ್ಪ ಸೂಟು ಬೂಟು ಹಾಕೊಂಡು ಕಾರಲ್ಲಿ ಬಂದ್ಬಿಡ್ತಾರೆ ಅಷ್ಟೇ ಮುಗೀತು ಅಂತ.
ಅಷ್ಟೇ.
ಆದರೆ ಆ ರೀತಿ ಇರಲ್ಲ. ಶಿಕ್ಷಣ ಇಲಾಖೆಯಲ್ಲಿ ಒಂದು ಹಂತವಾಗಿ ಒಂದು ಉನ್ನತ ಸ್ಥಾನದಲ್ಲಿ ಕೂತ್ಕೊಂಡಿದ್ದಾರೆ ಅಂತ ಹೇಳಿದಾಗ ನಾವು ಅನ್ಕೊಂಡಂಗಿರಲ್ಲ, ನೋಡೋದೇ ಬೇರೆ, ಇಲ್ಲ ಆಗೋದೇ ಬೇರೆ. ಸರ್, ಅದಕ್ಕೂ ಮುಂಚೆ ಇಲ್ಲಿ ಸಾಕಷ್ಟು ಪ್ರಶಸ್ತಿ ಸನ್ಮಾನಗಳಿದೆ, ಅದ್ರ ಬಗ್ಗೆ ಮಾತಾಡ್ಕೊಂಡು ಹೋಗೋಣ. ಇಲ್ಲಿಂದಲೇ ಸ್ಟಾರ್ಟ್ ಮಾಡೋಣ, ನಿಮ್ಮ ಕ್ಯಾಬಿನ್ ಟೂರೇ ಮಾಡೋಣ. ಮೊಟ್ಟ ಮೊದಲನೇ ಬಾರಿಗೆ ಮಾಧ್ಯಮ ಲೋಕದಲ್ಲಿಯೇ VC ಅವ್ರದ್ದು ಚೇಂಬರ್ ಟೂರ್ ಮಾಡ್ತಾ ಇದ್ದೀವಿ ನಾವು. ಈ ಅವಕಾಶವನ್ನು ಕಲ್ಪಿಸಿಕೊಟ್ಟಂತಹ VC ಆದಂಥ ನಾಗೇಶ್ ಸರ್ಗೆ ನಾನು ಮತ್ತೊಮ್ಮೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರು ಅಂದರೆ ನನಗೆ ತುಂಬ ಒಲವು, ಯಾಕೆಂತ ಹೇಳಿದರೆ ನಮ್ಮ ಗೈಡ್ ಹಸ್ಬೆಂಡ್ ಕೂಡ ಹೌದು. ಹಾಗಾಗಿ ಸರ್ ಸ್ಟಾರ್ಟ್ ಮಾಡೋಣ ಬನ್ನಿ ಸರ್.
ಹಾಂ, ಆಗಲಿ.
ಕೆಲವೊಂದು ಪ್ರಶಸ್ತಿಗಳಿದೆ, ಸಾಕಷ್ಟು ಪ್ರಶಸ್ತಿಗಳು ಬಂದಿದೆ, ರಾಜ್ಯ ಪ್ರಶಸ್ತಿನೂ ಬಂದಿದೆ, ಕೆಂಪೇಗೌಡ ಪ್ರಶಸ್ತಿನೂ ಬಂದಿದೆ.
ಹಾಂ
ಆದರೂ ಕೂಡ ಇಲ್ಲಿ ಒಂದು ಕೆಲವೊಂದು ಇಂಪಾರ್ಟೆಂಟ್ ಪ್ರಶಸ್ತಿಗಳ ಬಗ್ಗೆ ಮಾತಾಡಬೇಕು. ಯಾಕೆಂದರೆ ಮಿನಿಸ್ಟರ್ ಇದ್ದಾರೆ, ಮಾಜಿ ಮುಖ್ಯಮಂತ್ರಿಗಳಿದ್ದಾರೆ.
ಹಾಂ, ಅದು ಮಾಜಿ ಮುಖ್ಯಮಂತ್ರಿಗಳು ಇರ್ತಕ್ಕಂಥದ್ದು ನನಗೆ 2011-12ರಲ್ಲಿ ನನ್ನ ನಾಟಕ ಅಕಾಡೆಮಿ, ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ ಬಂದಂಥ ಸಂದರ್ಭ ಅದು.
ಓಕೆ.
ಹುಬ್ಳಿನಲ್ಲಿ ಆ ಪ್ರಶಸ್ತಿ ಪ್ರದಾನ ಆಯಿತು. ಆಗಿನ ಮುಖ್ಯಮಂತ್ರಿಗಳು ನನಗೆ ಪ್ರಶಸ್ತಿ ಪ್ರದಾನ ಮಾಡಿದ್ರು.
ಓಕೆ.
ನಂತರ ಅದರ ಪಕ್ಕದಲ್ಲಿರ್ತಕ್ಕಂಥದ್ದು 35th University South Zone Inter University Festival, Alagappa University.
ಹ್ಮ್ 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 ಹ್ಮ್
So ನಮ್ಮ ವಿಶ್ವವಿದ್ಯಾಲಯ ವಿದ್ಯಾರ್ಥಿಗಳಲ್ಲಿ ಭಾಗವಹಿಸಿದಾಗ ನಮ್ಮ ವಿದ್ಯಾರ್ಥಿಗಳಿಗೆ ಮತ್ತು ನಾನು ಆ ವಿಶ್ವವಿದ್ಯಾಲಯದ All Indian University Association cultural body ಏನಿದೆ ಅದರಲ್ಲಿ ಸದಸ್ಯನಾಗಿರೋದ್ರಿಂದ ಸೊ ಆ ಸಂದರ್ಭದಲ್ಲಿ ಅದು ಇದಂಥದ್ದು. ಇದು ರಸಜ್ಞ ಅಂತ ಒಂದು ವಿಶಾಖಪಟ್ಟಣ, ಅಲ್ಲಿ ಅದು ಆಂಧ್ರ ಯೂನಿವರ್ಸಿಟಿ ಮತ್ತು ಆ ರಸಜ್ಞ ಸಂಸ್ಥೆ ಮತ್ತು MHRD ಮತ್ತು ಆಂಧ್ರ ಗೌರ್ಮೆಂಟ್ ಆ ಒಟ್ಟಿಗೆ ಸೇರಿ ಪ್ರತಿ ವರ್ಷ ನ್ಯಾಷನಲ್ ಫೆಸ್ಟಿವಲ್ ಮಾಡ್ತಾರೆ ಅವರು. ಆ ಸಂದರ್ಭದಲ್ಲಿ ನನಗೆ ರಸಜ್ಞ ರಾಷ್ಟ್ರೀಯ ಪ್ರಶಸ್ತಿ ನೀಡಿದರು. ಮತ್ತು ನಮ್ಮ ವಿಶ್ವವಿದ್ಯಾಲಯದಿಂದ ಮಹಾಬಲಿ ನಾಟಕನೂ ಅಲ್ಲಿ ಪ್ರದರ್ಶನ ಆಯಿತು.
ಓಕೆ, ನಾನಿವಾಗ ಸರ್ನ ಕೇಳಬೇಕು, ಯಾವ ವಿಶ್ವವಿದ್ಯಾಲಯಕ್ಕೆ ನೀವು ಭೇಟಿ ನೀಡಿಲ್ಲ ಅಂತ ಹೇಳಿ. ಯಾಕೆಂದರೆ ಸಾಕಷ್ಟು ವಿಚಾರ ಸಂಕಿರಣಗಳಲ್ಲಿ, ಕಾರ್ಯಾಗಾರಗಳಲ್ಲಿ ನಿಮ್ಮನ್ನು ನಾನು ನೋಡಿದ್ದೀನಿ.
ಹೌದು ಹೌದು.
ಸಾಕಷ್ಟು ಇನ್ವಿಟೇಷನ್ಗಳಲ್ಲಾಗಿರ್ಬೋದು, ಮಾಧ್ಯಮಗಳಲ್ಲಾಗಿರ್ಬೋದು, ನಿಮ್ಮದು ಪ್ರತಿದಿನ ಆದರೂ ಕೂಡ ಒಂದು ನ್ಯೂಸ್ ಇರುತ್ತೆ. ಯಾವ ಯೂನಿವರ್ಸಿಟಿ ಬಿಟ್ಟಿದ್ದೀರಾ ಅಂತ ಕೇಳಬೇಕು ನಾನು ಇವಾಗ ಸರ್ಗೆ.
ಇಲ್ಲ ಇಲ್ಲ, ಏನು ಅಂದರೆ ನಾವು ವಿದ್ಯಾರ್ಥಿ ದೆಸೆಯಿಂದನೂ ನಾವು ಸ್ವಲ್ಪ ಕಲ್ಚರಲ್ ಆ್ಯಕ್ಟಿವಿಟೀಸ್ ಮಾಡಿಕೊಂಡು ಬರ್ತಾಯಿದ್ವಿ. ಆಗಿಂದನೂ ನಾವು ಎಲ್ಲ ವಿದ್ಯಾರ್ಥಿಗಳೊಟ್ಟಿಗೆ ಸಾಂಸ್ಕೃತಿಕವಾಗಿ ನಾವು ವಿದ್ಯಾರ್ಥಿಗಳನ್ನು ಒಟ್ಟಿಗೆ ಸೇರಿಸೋಂಥದ್ದು, ಅವರಿಗೆ ಒಂದು ಅವರ ಪ್ರತಿಭೆಯನ್ನು ಬಡ್ಡಿಂಗ್ ಆರ್ಟಿಸ್ಟ್ಗಳನ್ನ ಸಮಾಜಕ್ಕೆ ಪರಿಚಯ ಮಾಡೋವಂಥದ್ದು, ಆ ಕೆಲಸಗಳನ್ನ ಮಾಡ್ತಾ ಬಂದಿದ್ದರಿಂದಾಗಿ ಎಲ್ಲ ವಿಶ್ವವಿದ್ಯಾಲಯಗಳಿಗೂ ನಾವು ಭೇಟಿ ನೀಡ್ತಾನೆ ಇರ್ತೀವಿ. ಒಂದಲ್ಲ ಒಂದು ಕಾರಣಕ್ಕೆ, ಶೈಕ್ಷಣಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ. ಸಾಂಸ್ಕೃತಿಕ ಅಂದ್ರೆ ನಮ್ಮ ಒಟ್ಟಿಗೆ ಸೇರ್ಕೊಂಡಿರೋದ್ರಿಂದ ಶೈಕ್ಷಣಿಕಕ್ಕೆ ಸ್ವಲ್ಪ ಲಿಮಿಟೇಷನ್ ಇರ್ತದೆ, ಸಾಂಸ್ಕೃತಿಕಕ್ಕೆ ಇಲ್ಲ, ಸದಾ ನಮಗೆ ಅವಕಾಶಗಳು ಇದ್ದೇ ಇರ್ತವೆ. ಇವೆಲ್ಲ AIU ಒಂದು ಮತ್ತು UGC ಒಂದು ಕಾನ್ಫರೆನ್ಸ್ಗಳು ಮತ್ತು ನ್ಯಾಷನಲ್ ಎಜುಕೇಷನ್ ಪಾಲಿಸಿಗಳು ಮಾಡಬೇಕಂದ್ರೆ ಸಂದರ್ಭಗಳಲ್ಲಾಗಿ ನಾವು ಭೇಟಿ ನೀಡಿರ್ತಕ್ಕಂಥದ್ದು.
ಇಲ್ಲಿ ಜಸ್ಟು ಇದೆಲ್ಲ ID card trial ಅಷ್ಟೇ, ಇದು ಎಷ್ಟಿದೆಯೋ ಏನೋ ಗೊತ್ತಿಲ್ಲ ಸರ್ ಹತ್ರ.
ಗೊತ್ತೇ.
ಯಾಕೆ ಅಂತ ಹೇಳಿದರೆ ಅವರು ಪ್ರಾಧ್ಯಾಪಕರಾಗಿ ಮತ್ತು ಇವಾಗ VC ಆಗಿರೋದು.
ಹೌದು ಹೌದು ಹೌದು.
ಇವಾಗಲೂ ಕೂಡ ಅವರು ಇಲ್ಲಿ ಕುತ್ಕೊಂಡಿರಲ್ಲ ಅಷ್ಟೇ, ವಿಚಾರ ಸಂಕಿರಣಗಳಲ್ಲಿ ಭಾಗಿಯಾಗ್ತಲೇ ಇರ್ತಾರೆ. ಹೇಗೆ ಸರ್ ಟೈಮ್ ಮ್ಯಾನೇಜ್ ಮಾಡ್ತೀರಾ ನೀವು?
ಇರುವ ಸಮಯದಲ್ಲಿ ನಾವು ಈಗ ಸಮಯನ ಕಳ್ಕೊಂಡ್ರೆ ಮತ್ತೆ ಸಮಯ ಸಿಗಲ್ಲ. ಸೊ ಆ ಕಾರಣಕ್ಕೋಸ್ಕರ ಈಗ ಹಲವಾರು ಬಾರಿ ಅಂತ ಅನ್ನೋದಕ್ಕಿಂತ ಎಷ್ಟು ಸಾಧ್ಯವೋ ಅಷ್ಟು ನಮ್ಮ ಅವಧಿಯಲ್ಲಿ ಮಾಡಬೇಕು, ಮುಗಿಸ್ಬೇಕು, ಮತ್ತು ಕರ್ತವ್ಯನೂ ಕೂಡ. ಸೊ ಹಾಗಾಗಿ ನಾನು ಸಮಯ ಸಿಗಲಿಲ್ಲ, ಆರಾಮಾಗಿರಬೇಕು, ಅದಕ್ಕೆ ಹೆಚ್ಚು ಒತ್ತು ಕೊಡದೆ ನನ್ನ ಕೆಲಸಗಳನ್ನು ಅದರಲ್ಲೇ ಎಂಜಾಯ್ ಮಾಡ್ತಾ ಇರ್ತೀನಿ ನಾನಷ್ಟೇ.
ಓಕೆ.
ಸೊ ಇದು ನಮ್ಮ ಗ್ರಾಮಾಂತರ ಜಿಲ್ಲಾ ಸಾಹಿತ್ಯ ಸರ್ವ ಅಧ್ಯಕ್ಷನಾಗಿದ್ದಾಗ ಸರ್ವ ಸಮ್ಮೇಳನ ಅಧ್ಯಕ್ಷರಾಗಿ ಗ್ರಾಮಾಂತರ ಜಿಲ್ಲೆ ಬೆಂಗಳೂರು ಅಲ್ಲೇ ಆಯಿತು. ಅದಕ್ಕಿಂದೆ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಸಮ್ಮೇಳನಕ್ಕೂ ಅಧ್ಯಕ್ಷನಾಗಿದ್ದೆ.
ನೀವೆಲ್ಲ ಕಡೆ ನೀವೇ ಸರ್, ಯಾಕೆಂತ ಹೇಳಿ ಸಾಕಷ್ಟು ಪುಸ್ತಕಗಳನ್ನ ಬರೆದಿದ್ದೀರಾ ರಂಗಭೂಮಿಗೆ ಸಂಬಂಧಪಟ್ಟಂತೆ, ಅನೇಕ ನಾಟಕಗಳನ್ನ ಮಾಡಿದ್ದೀರಾ, ನಿರ್ದೇಶನ ಮಾಡಿದ್ದೀರಾ.
ಹೌದು, ಇಲ್ಲಿ ಇದೆ ಇವರು ಅದು ನಮ್ಮ
ಓ ಸರ್, ಬರೆದಿರುವಂಥ ಕೆಲವೊಂದು ಪುಸ್ತಕಗಳನ್ನ ನಾವಿಲ್ಲಿ ನೋಡ್ಬೋದು.
ಈ ಹಿಂದೆ ಡಾಕ್ಟರ್ ಸಿದ್ಧಲಿಂಗಯ್ಯನವರ ಸಂಪಾದಕತ್ವದಲ್ಲಿ ರಂಗ ಭವನಾಸಿ ನನ್ನ ಬಗ್ಗೆ ನನ್ನ ವಿದ್ಯಾರ್ಥಿಗಳು, ನನ್ನ ಹಿರಿಯರು, ನನ್ನ ಹಿರಿಯ ಸ್ನೇಹಿತರು, ಒಂದಷ್ಟು ಜನ ಶಿಕ್ಷಣ ತಜ್ಞರು, ಸುಮಾರು 6-7 ವೈಸ್ ಚಾನ್ಸಲರ್ಸು. ಇದು ಸುಮಾರು 2015ರಲ್ಲಿ ಆಗಿತ್ತು ಅದು.
ಓಕೆ.
ಅದು ಆಗಲೇ ಒಂದು 5-6 ಜನ ತುಂಬ ಸಾಧನೆ ಮಾಡಿದಂಥ ರಂಗತಜ್ಞರು, ಶಿಕ್ಷಣ ತಜ್ಞರು ನನ್ನ ಬಗ್ಗೆ ಕೆಲವೊಂದು ಅಭಿಪ್ರಾಯಗಳನ್ನ ಹೇಳಿದರೆ ಅದನ್ನು ಡಾಕ್ಟರ್ ಸಿದ್ಧಲಿಂಗಯ್ಯನವರ ಸಂಪಾದಕತ್ವದಲ್ಲಿ ರಂಗಭವನಾಸಿ ಪುಸ್ತಕ ಆಗಿದೆ.
Rangabhanavasi. Okay.
ಇವೆಲ್ಲವೂ ನನ್ನ ಸಂಪಾದಿತ ಕೃತಿಗಳು ಮತ್ತು ಕೃತಿಗಳು.
ಹ್ಞೂ ಹ್ಞೂ.
ಇದು ನಮ್ಮ ತುಳುವರ ಕಲಾ ಸಂಘ ಮುದ್ರಾಡಿ ರಾಷ್ಟ್ರೀಯ ಪ್ರಶಸ್ತಿ ಕೊಟ್ಟಂಥದ್ದು.
ಓಕೆ.
ಹೀಗೆ ಹತ್ತು ಹಲವಾರು ವಿಜಯ ಕರ್ನಾಟಕನೂ ಅಭಿನಂದಿಸಿದೆ ನನ್ನನ್ನು.
ಸಾಕಷ್ಟು ಸನ್ಮಾನಗಳು, ಪ್ರಶಸ್ತಿ ಪುರಸ್ಕಾರಗಳು ಪ್ರತಿಯೊಂದನ್ನು ನಾವಿಲ್ಲಿ ನೋಡಿ, ಈ ಟ್ರಯಲ್ ಅಷ್ಟೇ ಸರಿ ಇಲ್ಲಷ್ಟೇ ಇಟ್ಟಿರೋದು, ಇನ್ನು ಇವರ ಮನೇಲಿ ಸಾಕಷ್ಟು ಇರ್ಬೋದು ಅಂತ ನಾನು ಲೆಕ್ಕಾಚಾರ ಮಾಡಿದ್ದೀನಿ ಸರ್, ಹೌದಲ್ವಾ ಸರ್?
ಇದಾವೆ ಇದಾವೆ ಇದ್ದಾವೆ ಇದ್ದಾವೆ ಹಾಂ ಸರಿ, ಇದೆ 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 ಇದ್ದಾವೆ ಇದ್ದಾವೆ. ಯಾಕೆಂದರೆ ಚಿಕ್ಕಂದಿನಿಂದಲೂ ನಾನು ಅದರಲ್ಲೇ ತೊಡಗಿಸ್ಕೊಂಡಿದ್ದರಿಂದ ನನಗೆ ಅದು ಇದು ಪ್ರಜಾವಾಣಿನ ಒಂದು ಸಂದರ್ಭದಲ್ಲಿ ಸಂಗೀತ ವಿದ್ಯಾಭ್ಯಾಸ ಹೆಚ್ಚಿದ ಉದ್ಯೋಗಾವಕಾಶಗಳು, ಸೊ ಅದೊಂದು ದೊಡ್ಡ ಇಂಟರ್ವ್ಯೂ ಮಾಡಿ ಅದನ್ನು ಅವರು ನಮ್ಮ ಅಭಿಮಾನಿಯೊಬ್ಬರು ಪತ್ರಕರ್ತರೆ ಅದನ್ನು ಮಾಡ್ಕೊಂಬಂದು ತಗೊಂಬಂದು ಕೊಟ್ಟರು.
ಓಕೆ. ಹಾಂ ಹಾಂ, ಆರ್ಟಿಕಲ್ ಮಾಡಿ. Okay.
ಎಲ್ಲರೂ ಅನ್ಕೊಬೋದು ನಾನು ಮಾಡ್ಕೊಂಡು ಅದು ಇಟ್ಕೊಂಡಿದ್ದೀನಿ, ಖಂಡಿತ ನಾನು ಇವು ಯಾವನು ನಾನು ಮಾಡ್ಕೊಂಡು ಇಟ್ಕೊಂಡಿದ್ದು ನನ್ನ ಸ್ನೇಹಿತರುಗಳು, ನನ್ನ ಫ್ರೆಂಡ್ಗಳು ಕೊಟ್ಟಂಥದ್ದು ಇವೆಲ್ಲವೂ ಅಷ್ಟೇ.
Wow, nice sir.
ಇದು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಏನು ಪರ್ಮನೆಂಟು ಉದ್ಯೋಗಿಯೂ ಇಲ್ಲ, ನೌಕರೂ ಇಲ್ಲ. ಆದರೂ ಸಹ ನೋಡಿ ಟೀಚಿಂಗ್ ಎಕ್ಸಲೆನ್ಸಿ ಇದೆ ನಮಗೆ,
Wow.
ಮತ್ತು Infrastructure 3 star ಇದೆ, ಮತ್ತು ಇನ್ಕ್ಲೂಷನ್ ಸೋಷಿಯಲ್ ಇಂಪ್ಯಾಕ್ಟು 5 ಸ್ಟಾರ್ ಇದೆ ನಮಗೆ.
Infra. Okay.
So ಅಂತಾರೆ ನಾವು ನಮ್ಮ ಕಲೆಗಳ ಮೂಲಕ. ಮತ್ತು ಇದು ತುಂಬ ದೊಡ್ಡದು. 2019ರಲ್ಲಿ Karnataka state Gangubai Hangal ministry women resource development ಇವರು ನಾನ್ ರೆಸಿಡೆನ್ಷಿಯಲ್ ಯೂನಿವರ್ಸಿಟಿ UGC ಅದರಲ್ಲಿ 3rd place ನಮಗೆ ನ್ಯಾಷನಲ್ ಅವಾರ್ಡ್ ಸಿಕ್ಕಿದೆ ನಮ್ಮ ಯೂನಿವರ್ಸಿಟಿಗೆ.
Minister. Okay.
ಸೊ ನಮ್ಮ ಈ ಸೋಷಿಯಲ್ ಆ್ಯಕ್ಟಿವಿಟೀಸು, ಕಲ್ಚರಲ್ ಆ್ಯಕ್ಟಿವಿಟೀಸು, ನಮ್ಮ ವಿಶ್ವವಿದ್ಯಾಲಯದ ಪಬ್ಲಿಕೇಶನ್ಸು ಅವನ್ನೆಲ್ಲ ನೋಡಿ ನಮಗೆ ಅದು ನಾನ್ ರೆಸಿಡೆನ್ಷಿಯಲ್ ಯೂನಿವರ್ಸಿಟಿ ಅದು ತುಂಬ ದೊಡ್ಡದು. ಆದರೆ ವಿಶ್ವವಿದ್ಯಾಲಯ ಏನು ಅಂದರೆ ತುಂಬ ಇನ್ಫ್ರಾಸ್ಟ್ರಕ್ಚರ್ ತುಂಬ ಚಿಕ್ಕದಾಗಿದೆ. ಜನಕ್ಕೆ ಇದರ ಬಗ್ಗೆ ಈ ಹಿಂದೆ ಬೇರೆ ರೀತಿಯಾದಂಥ
ಅಲ್ಲ, ನಾವೇ ಇಲ್ಲಿ PG ಮಾಡಿದ್ರು ನಮಗೂ ಇದ್ರ ಬಗ್ಗೆ ಅವೇರ್ ಇರಲಿಲ್ಲ ಸರ್.
ಇಲ್ಲಿ ಪಕ್ಕದ ಮನೆಯವರು ಅಲ್ಲ, ಪಕ್ಕದ ಮನೆಯವರು ಹೇಳ್ತಾಯಿದ್ರು, ಏನು ಇಷ್ಟೆಲ್ಲ ಗಲಾಟೆ ಮಾಡ್ತೀರಾ, ಇಲ್ಲಿ ಏನು ನಡೀತಾ ಇದೆ ಅಂತ. ಇದು ಯೂನಿವರ್ಸಿಟಿ ಅಂತಾರೆ, ಆ ಯೂನಿವರ್ಸಿಟಿನ ಎಷ್ಟು ವರ್ಷಗಳಿಂದ ಇದೆ ನಮ್ಗೆ ಗೊತ್ತೇ ಇರಲಿಲ್ಲ ಇಲ್ಲಿ.
ಓಕೆ.
ಸೊ ಆಮೇಲೆ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತೀವಿ ಅಂತಾರೆ. ಇಲ್ಲ, ಇದು ಪರ್ಫಾರ್ಮಿಂಗ್ ಆರ್ಟ್ಸ್ ಯೂನಿವರ್ಸಿಟಿ, ವಾದ್ಯಗಳು ಮತ್ತು ಸಂಗೀತ ಕೇಳೇ ಕೇಳಬೇಕಾಗತ್ತೆ, ನೀವು ಇದನ್ನೆಲ್ಲ ಸಹಿಸ್ಕೊಳ್ಳೇಬೇಕಾಗತ್ತೆ ಅಂತ ಬಿಟ್ಟು ಹೇಳೋದು. ಅವ್ರು ಸಂತೋಷಪಟ್ಟು ಮತ್ತೆ ಮುಂದಕ್ಕೆ ಬರಲಕ್ಕೆ ಹೋಗಲಿಲ್ಲ ಅವರು.
ಓಕೆ.
ಹಾಂ,
ಮತ್ತು ಬೇರೆ ಬೇರೆ ವಿಶ್ವವಿದ್ಯಾಲಯಗಳೆಲ್ಲ ನೋಡಿದಾಗ ಅಲ್ಲಿ ಕಲರ್ ಸ್ಟ್ರಕ್ಚರೇ ಬೇರೆ ಇರುತ್ತೆ, ಪೇಂಟಿಂಗ್ ಸ್ಟ್ರಕ್ಚರೇ ಬೇರೆ ಇರುತ್ತೆ. ಇಲ್ಲಿ ಒಂದು ರೀತಿಯಾಗಿ ಕಲಾತ್ಮಕವಾಗಿ ಮಾಡಿದ್ದೀರಾ ಸರ್.
ಇದು ಆ್ಯಕ್ಚುಲಿ ಅದು ಏನು.